Darshan ಪತ್ನಿ ವಿಜಯಲಕ್ಷ್ಮಿಗೆ ಅಶ್ಲೀಲ ಕಮೆಂಟ್ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಹೇಳಿಕೆ ದಾಖಲಿಸಲು ವಿಚಾರಣೆಗೆ ಹಾಜರಾಗಿಲ್ಲ ವಿಜಯಲಕ್ಷ್ಮಿ. ಕೋರ್ಟ್ನಲ್ಲಿ ಬಿಎನ್ಎಸ್ಎಸ್ 183 ಅಡಿಯಲ್ಲಿ ಹೇಳಿಕೆ ದಾಖಲಿಸಲು ನೋಟಿಸ್ ನೀಡಲಾಗಿತ್ತು. ವಿಜಯಲಕ್ಷ್ಮಿಗೆ ನೋಟಿಸ್ ನೀಡಿದ್ರು ಸಿಸಿಬಿ ಸೈಬರ್ ಕ್ರೈಂ ಪೊಲೀಸರು. ಜನವರಿ 21ರಂದು ನೋಟಿಸ್ ನೀಡಲಾಗಿತ್ತು. ಸಿಸಿಬಿ ಕ್ರೈಂ ಪೊಲೀಸರು ನೋಟಿಸ್ ನೀಡಿದ್ರು. ನೋಟಿಸ್ ನೀಡಿ 17 ದಿನ ಕಳೆದ್ರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ವಿಜಯಲಕ್ಷ್ಮಿ. ಬಳಿಕ ಸಾಕಷ್ಟು ಬಾರಿ ಫೋನ್ ಮೂಲಕವೂ ಮಾಹಿತಿ ನೀಡಿದ್ದಾರೆ ಪೊಲೀಸರು, ಆದ್ರೂ ಕೂಡ ಅವರು ವಿಚಾರಣೆಗೆ ಹಾಜರಾಗಿಲ್ಲ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಅಶ್ಲೀಲ ಕಮೆಂಟ್ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಚಾರಣೆಗೆ ವಿಜಯಲಕ್ಷ್ಮಿ ಅವರು ಹಾಜರಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಕೋರ್ಟ್ನಲ್ಲಿ ಬಿಎನ್ಎಸ್ಎಸ್ 183 ಅಡಿಯಲ್ಲಿ ಹೇಳಿಕೆ ದಾಖಲಿಸಲು ನೋಟಿಸ್ ನೀಡಲಾಗಿತ್ತು. ಅವರ ವಿರುದ್ಧ ಒಂದಿಷ್ಟು ಪೋಸ್ಟ್ಗಳಿಗೆ ಅಶ್ಲೀಲ ಕಮೆಂಟ್ ಬಂದಿದ್ರಿಂದ ಅವರು ಕಂಪ್ಲೇಂಟ್ ರೈಸ್ ಮಾಡಿದ್ರು, ಸೈಬರ್ ಕ್ರೈಮರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಆದ್ರೆ ಇದೀಗ ಅವರಿಗೆ ನೋಟಿಸ್ ನೀಡಲಾಗಿದೆ. ಬಿಎನ್ಎಸ್ಎಸ್ 183 ಅಡಿಯಲ್ಲಿ ಹೇಳಿಕೆ ದಾಖಲಿಸಿಕೊಳ್ಳಲು ನೋಟಿಸ್ ನೀಡಿ ಇಷ್ಟು ದಿನ ಆದ್ರೂ ಕೂಡ ಜನವರಿ 21ರಂದು ನೋಟಿಸ್ ನೀಡಲಾಗಿದೆ. ಆದ್ರೂ ಕೂಡ ಅವರು ಇನ್ನೂ ವಿಚಾರಣೆಗೆ ಹಾಜರಾಗಿಲ್ಲ. ಈ ಹಿನ್ನೆಲೆ ಈ ಕೇಸ್ ಒಂಥರ ಸೈಬರ್ ಕ್ರೈಮ್ ಪೊಲೀಸರಿಗೆ ತಲೆನೋವಾಗಿದೆ. ಯಾಕೆಂದ್ರೆ ಫೋನ್ ಕೂಡ ಮಾಡಿದ್ರು ಕೂಡ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತೆ. 17 ದಿನ ಕಳೆದ್ರು ಕೂಡ ವಿಚಾರಣೆಗೆ ಅವರು ಹಾಜರಾಗಿಲ್ಲ. ಸಾಕಷ್ಟು ಬಾರಿ ಫೋನ್ ಮಾಡಿದ್ರು ಕೂಡ ಮಾಹಿತಿ ನೀಡಿದ್ದಾರೆ, ಆದ್ರೂ ಕೂಡ ಅವ್ರು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೂಡ ಆರೋಪಿಗಳನ್ನ ಬಂಧಿಸಿದ್ದಿಲ್ಲ. ಹಾಗಾಗಿ ಇವರು ಆಯುಕ್ತರು ಕೂಡ ದೂರು ನೀಡಿದ್ರಂತೆ, ಅಂದ್ರೆ ಲೇಟ್ ಆಗಿ ತನಿಖೆ ಆಗ್ತಾ ಇದೆ, ಯಾರನ್ನು ಕೂಡ ಬಂಧಿಸಿಲ್ಲ ಅಂತ. ಬಳಿಕ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಕೂಡ ಹಾಕಿಕೊಂಡಿದ್ರು. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಎನ್ಎಸ್ಎಸ್ 183 ಅಡಿಯಲ್ಲಿ ಹೇಳಿಕೆ ದಾಖಲಿಸಿಕೊಳ್ಳಲು ಪೊಲೀಸರು ವಿಚಾರಣೆಗೆ ಹಾಜರಾಗುವಂತೆ ವಿಜಯಲಕ್ಷ್ಮಿಗೆ ಸೂಚನೆ ಕೊಟ್ಟಿದ್ದಾರೆ. 17 ದಿನ ಆದ್ರೂ ಕೂಡ ಅವರು ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಯಾಕೆ ಏನು ಎತ್ತ ಅಂತ ಇನ್ನೂ ಗೊತ್ತಿಲ್ಲ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ದರ್ಶನ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ದರ್ಶನ್, ವಿಜಯಲಕ್ಷ್ಮಿ ಅವರು ಅಶ್ಲೀಲ ಕಮೆಂಟ್ ವಿರುದ್ಧ ಸಮರ ಸಾರಿದ್ರು ಅಂತಾನೆ ಹೇಳ್ಬಹುದು. ಈಗ ವಿಚಾರಣೆಗೆ ಹಾಜರಾಗುವಂತೆ ಅವರಿಗೆ ನೋಟಿಸ್ ನೀಡಿದ್ದಾರೆ ಸೈಬರ್ ಕ್ರೈಮ್ ಪೊಲೀಸರು. ಆದ್ರೆ ಯಾವುದೇ ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಅವರಿಂದ ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಡೀಟೇಲ್ಸ್ ಇದೆ ದರ್ಶನ್?
ಸುರಭಿ, ಖಂಡಿತವಾಗಿಯೂ ವಿಜಯಲಕ್ಷ್ಮಿ ಅವರಿಗೆ ಬಂದಂತ ಒಂದು ಅಶ್ಲೀಲ ಕಮೆಂಟ್ ಪ್ರಕರಣ ಸಂಬಂಧಪಟ್ಟಂತೆ ಈ ಹಿಂದೆ ಕಮಿಷನರ್ ಆಫೀಸ್ಗೆ ತೆರಳಿ ನೇರವಾಗಿ ತೆರಳಿ ವಿಜಯಲಕ್ಷ್ಮಿ ಒಂದು ದೂರನ್ನ ಕೊಟ್ಟಿದ್ರು. ಈ ದೂರನ್ನ ದಾಖಲಿಸ್ಕೊಂಡಂತ ಪೊಲೀಸರು ಕೂಡ ತನಿಖೆಯನ್ನ ಮಾಡೋದಕ್ಕೆ ಮುಂದಾಗಿದ್ರು. ಈ ವೇಳೆಯಲ್ಲಿ ಒಂದು ಕಡೆ ಒಂದಷ್ಟು ಮಾತುಗಳು ಕೇಳಿ ಬರ್ತೈತೆ. ಅಂದ್ರೆ ರಮ್ಯಾ ಅವರಿಗೆ ಏನು ಒಂದಷ್ಟು ಅಶ್ಲೀಲ ಕಮೆಂಟ್ ಬಂದಿತ್ತು, ಒಂದು ಅಶ್ಲೀಲ ಕಮೆಂಟ್ ಪ್ರಕರಣವನ್ನು ದಾಖಲಿಸ್ಕೊಂಡು ಅವರ ಯಾರೆಲ್ಲ ಕಮೆಂಟ್ ಮಾಡಿದ್ರು ಅವ್ರನ್ನ ಬೇಗ ಅರೆಸ್ಟ್ ಮಾಡಲಾಗಿತ್ತು. ಆದ್ರೆ ವಿಜಯಲಕ್ಷ್ಮಿ ಅವರ ಪ್ರಕರಣದಲ್ಲಿ ಯಾವುದೇ ರೀತಿಯಾದ ಬೆಳವಣಿಗೆ ಸಹ ಕಂಡು ಬರ್ತಾ ಇಲ್ಲ ಅಂತೇಳಿ ಒಂದಷ್ಟು ಆರೋಪಗಳು ಸಹ ಬಂದಿತ್ತು. ತದನಂತರ ಅಂದ್ರೆ ಇವ್ರಿಗೆ ಯಾರೆಲ್ಲ ವಿಜಯಲಕ್ಷ್ಮಿ ಅವರು ಅಶ್ಲೀಲ ಕಮೆಂಟ್ ಅನ್ನ ಮಾಡಿದ್ರು ಅವರನ್ನ ಸಹ ಬಂಧಿಸೋದಕ್ಕೆ ಸಹ ಕಮಿಷನರ್ ಆಫೀಸರ್ ಪೊಲೀಸರು ಕೂಡ ಮುಂದಾಗಿದ್ರು. ಜೊತೆಯಲ್ಲಿ ಆ ಒಂದಷ್ಟು ಆರೋಪಿಗಳನ್ನ ಬಂಧಿಸಿದ್ರು. ಬಂಧಿಸಿ ಅವರನ್ನ ತನಿಖೆಯನ್ನ ನಡೆಸಿ ಮತ್ತೆ ಅವರ ಅಶ್ಲೀಲ ಕಮೆಂಟ್ ಐಡಿ ಏನಿದೆ ಐಡಿಗಳನ್ನ ತೆಗೆದುಕೊಂಡು ಐಡಿಯನ್ನ ಪರಿಶೀಲನೆ ಮಾಡಿ ಹಿಂದೆ ಯಾರಿಗಾದ್ರೂ ಈ ರೀತಿಯಾದ ಕಮೆಂಟ್ ಗಳನ್ನ ಮಾಡಿದಿರಾ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಕೂಡ ತನಿಖೆಯನ್ನ ಮಾಡಿದ್ರು. ಅದೇ ತನಿಖೆ ಎಲ್ಲ ಆದ ಬಳಿಕ ಈಗ ಒಂದು ಚಾರ್ಜ್ ಶೀಟ್ ಅನ್ನ ಫೈನಲ್ ಮಾಡ್ಬೇಕಾಗಿದೆ. ಚಾರ್ಜ್ ಶೀಟ್ ಅನ್ನ ಫೈನಲ್ ಮಾಡೋದಕ್ಕೆ ವಿಜಯಲಕ್ಷ್ಮಿ ಅವರ ಹೇಳಿಕೆ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಅವರನ್ನ ವಿಚಾರಣೆಗೆ ಬರುವಂತೆ ಈಗ ಏನು ಸೈಬರ್ ಕ್ರೈಮ್ ಪೊಲೀಸರು ಕೂಡ ಅವ್ರಿಗೆ ಒಂದಷ್ಟು ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥ, ಈಗಾಗಲೇ 2 ಬಾರಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತ ರಿಪ್ಲೈ ಕೂಡ ವಿಜಯಲಕ್ಷ್ಮಿ ಅವರಿಂದ ಬರ್ದೇ ಇಲ್ಲ. ಯಾಕಂತಂದ್ರೆ ಅವರು ಏನಾದ್ರು ಈ ಒಂದು ವಿಚಾರಣೆಗೆ ಹಾಜರಾಗಬೇಕಾಗಿರ್ತಕ್ಕಂಥ, ಯಾಕಂದ್ರೆ ಅವರ ಹೇಳಿಕೆನೆ ಪ್ರಮುಖವಾಗಿ ಒಂದು ಚಾರ್ಜ್ ಶೀಟ್ಗೆ ಬೇಕಾಗಿರ್ತಕ್ಕಂಥ, ಅವರ ಹೇಳಿಕೆಯನ್ನು ಪಡ್ಕೊಂಡ ನಂತರನೇ ಒಂದು ಚಾರ್ಜ್ ಶೀಟ್ ಅನ್ನ ಫೈನಲ್ ಮಾಡ್ಬೇಕಾಗುತ್ತೆ. ಆದ್ರೆ ಈಗ ಅವರು ಏನು ಒಂದು ತನಿಖೆ ವಿಚಾರಣೆಗೆ ಬರ್ದೇ ಇರ್ತಕ್ಕಂಥದ್ದು ಈಗ ಪೊಲೀಸರು ಕೂಡ ತಲೆನೋವಾಗಿರ್ತಕ್ಕಂಥದ್ದು. ಈಗಾಗಲೇ 2 ಬಾರಿ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. 2 ಬಾರಿ ನೋಟಿಸ್ಗೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಕೊಡದೇ ಇರೋದ್ರಿಂದ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೂ ಕೂಡ ಸಾಕಷ್ಟು ವಿಳಂಬ ಆಗ್ತಿರುವುದು. ಈಗ ಮತ್ತೊಮ್ಮೆ ಈಗ ಅವ್ರಿಗೆ ಒಂದು ನೋಟಿಸ್ ಅನ್ನು ಕೊಡ್ಲಾಗ್ತದೆ. ಈ ಒಂದು ನೋಟಿಸ್ ಕೂಡ ಇಲ್ಲ ಯಾವುದೇ ರೀತಿಯ ಪ್ರತಿಕ್ರಿಯೆ ಬಂದಿಲ್ಲ ಅಂತಾನೆ ಮುಂದಿನ ಕಾನೂನು ಕ್ರಮ ಏನಿದೆ ಅದನ್ನ ಕೈಗೊಳ್ಳಲಾಗ್ತದೆ ಅಂತ.